ಪೂರ್ವಭಾವಿ ಸಭೆಯನ್ನ ಮಾನ್ಯ ಶಾಸಕರ ಗೃಹ ಕಚೇರಿಯಲ್ಲಿ ಮಾಡಿದ್ವಿ. ಇದು ಒಂದು ಕಾನ್ಸೆಪ್ಟ್ ನನಗೆ ರಾತ್ರಿ ಒಂದಿನ 12 ಗಂಟೆ ನಂತರ ಹೊಳಿತಿದು. ಇದು ಯಾಕೆ ಹೊಳಿತಂದ್ರೆ, ನನಗೆ ಕೆಲವು ದಿನಗಳ ಹಿಂದೆ ಬಾಗಲಕೋಟೆಯ ಕೆಲವು ಲಿಂಗಾಯತ ಸಂಘಟನೆಗಳು ಸೀಗಿ ಹುಣ್ಣಿಮೆ ದಿನ, ಕಳೆದ ತಿಂಗಳು ಸೀಗಿ ಹುಣ್ಣಿಮೆ ದಿನ ನನಗ ಕಲ್ಯಾಣ ಕ್ರಾಂತಿ ಬಗ್ಗೆ ಒಂದು ಉಪನ್ಯಾಸ ಕೊಡಬೇಕು ಅಂತ ಹೇಳಿ ಹಲವಾರು ಬಸವ ಪರ ಸಂಘಟನೆಗಳು ನನಗೆ ಆಹ್ವಾನ ಮಾಡಿದರು. ಬಹಳ ವರ್ಷಗಳಿಂದ ಬುದ್ಧ, ಬಸವ, ಅಂಬೇಡ್ಕರ್ ವಿಚಾರಗಳನ್ನ ಇಟ್ಟುಕೊಂಡು ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದ್ವಿ. ಸೊ ಅದರಿಂದ ಪ್ರೇರಿತ ಆಗಿರ್ತಕ್ಕಂಥವ್ರು ಬಹಳಷ್ಟು ಜನ ಲಿಂಗಾಯತ ಸಮುದಾಯದ ಮುಖಂಡರು ನನಗೆ ಆ ಕಾರ್ಯಕ್ರಮಕ್ಕೆ ಕರೆದ್ರು. ಆ ಕಾರ್ಯಕ್ರಮ ಮಾಡಿದ ಮೇಲೆ ಸ್ವಲ್ಪ ಚಿಂತನೆ ಮಾಡ್ತಾ ಮಾಡ್ತಾ ನಾವು ಬಹಳ ದಿನ ಹಿಂದೆ ಅಂದ್ಕೊಂಡಿದ್ವಿ, ಈ ಥರದೊಂದು ಸಂಘಟನೆ ಮತ್ತೆ ಕಾರ್ಯಕ್ರಮ ಅಗತ್ಯ ಇದೆ ಕರ್ನಾಟಕಕ್ಕೆ. ಸೊ ಅದನ್ನ ಒಂದು ಬ್ಲೂ ಪ್ರಿಂಟ್ ರೆಡಿ ಮಾಡಿಕೊಂಡು ಮಾನ್ಯ ಶಾಸಕರ ಜೊತೆ ನಾನು ಚರ್ಚೆ ಮಾಡಿದಾಗ, ಈ ಟೈಟಲ್ ಹೇಳಿದಾಗ ಅವ್ರಂದ್ರು, ಇದು ಬಹಳ ಅದ್ಭುತ ಕಾನ್ಸೆಪ್ಟ್ ಐತಿ, ಇದನ್ನ ಮಾಡೋನು. ನಾನು ಅವರಿಗೆ ಸರ್ಗೆ ಅಂದೆ, ಇಲ್ಲ ಇದನ್ನ ಕೂಡಲ ಸಂಗಮದಿಂದ ಮಾಡೋನು. ಕೂಡಲ ಸಂಗಮ ಇದು ಎಂತ ಜಾಗೆ ಅಂತಂದ್ರೆ, ಲಿಂಗಾಯತರು ಈ ಕೂಡಲ ಸಂಗಮ ಊರಿಗೆ ಬರ್ತಿದ್ದಂಗನ ಇಲ್ಲಿ ನೆಲನ ಮುಟ್ಟಿ ಹಣಿ ಹಚ್ಕೋತಾರೆ. ಈ ಕೃಷ್ಣಾ ನದಿ ಐತಲ್ಲ, ಈ ಕೃಷ್ಣಾ ನದಿ ಮತ್ತೆ ಈ ಕಡೆ ಮಲಪ್ರಭಾ ನದಿ ಎರಡೂ ಕೂಡಿರ್ತಕ್ಕಂಥ ಜಾಗೆ. ನಾನು ಮೊನ್ನೆ ಪತ್ರಿಕಾಗೋಷ್ಠಿನಲ್ಲಿ ಕೂಡ ಅದನ್ನು ಹೇಳಿದೆ, ಈಗಲೂ ಕೂಡ ಅದನ್ನು ಹೇಳಲೇಬೇಕು. ಈ ವೈದಿಕರು 5 ನದಿಗಳನ್ನ ಪವಿತ್ರ ನದಿಗಳ ಲಿಸ್ಟ್ನಲ್ಲಿ ಸೇರ್ಸ್ಯಾರ. ಪವಿತ್ರ ನದಿಗಳಂತಂದ್ರೆ ಗಂಗಾ, ಯಮುನಾ. ಜ್ಞಾನ ಪ್ರಕಾಶ್ ಸ್ವಾಮೀಜಿಗಳು ಹೇಳ್ತಾರೆ, ಬೆಂಗಳೂರು ಕಾರ್ಪೊರೇಷನ್ ನೀರನ್ನ ಅವರು 5 ನದಿಯಿಂದ ತಂದಿನ ಅಂತೇಳಿ ಹೇಳ್ತಿರ್ತಾರೆ ಅದನ್ನ. ಮೊದಲನೇದು ಗಂಗಾ, ಯಮುನಾ, ಗೋದಾವರಿ, ಕಾವೇರಿ, ತುಂಗ. ಹೌದಾ ಸರ್? 5 ನದಿಗಳು ಭಾರತ ದೇಶದಲ್ಲಿ ಇವು ಪವಿತ್ರ ನದಿಗಳಿವು. ಆದರೆ ಈ ಎಲ್ಲ 5 ನದಿಗಳಿಗಿಂತ ಬಹಳ ಲಾಂಗೆಸ್ಟ್ ರಿವರ್ ಅಂತ ಅನಿಸ್ಕೊಂಡಿರೋದು ಕೃಷ್ಣಾ ನದಿ.
ಈ ಐದು ನದಿಗಳಿಗಿಂತ ಬಹಳ ದೊಡ್ಡ ನದಿ ಅದು. ಆ ನದಿಯನ್ನ ಪವಿತ್ರ ನದಿಗಳ ಲಿಸ್ಟ್ನಲ್ಲಿ ಯಾಕೆ ಹಾಕಲಿಲ್ಲ? ಯಾಕೆ ಈ ಕೃಷ್ಣ ರಿವರ್ಗೆ, ಈ ನದಿಗೆ ಪಾವಿತ್ರ್ಯತೆಯನ್ನು ವೈದಿಕರು ಕೊಡ್ಲಿಲ್ಲ ಅಂತಂದ್ರೆ, ನಾನು ಸ್ವಲ್ಪ ಅದನ್ನು ಅಧ್ಯಯನ ಮಾಡಿದೆ. ಅದರ ಹಿಂದೆ ಒಂದು ದೊಡ್ಡ ಇತಿಹಾಸ ಐತೆ. ಯಾಕೆ ಪಂಚ ನದಿ ಏನು ಪವಿತ್ರ ನದಿಗಳಲ್ಲಿ ಕೃಷ್ಣ ರಿವರ್ ಸೇರಿಸಲಿಲ್ಲ? ಆ ಇತಿಹಾಸನ ಶೋಧನೆ ಮಾಡ್ತಾ ಮಾಡ್ತಾ ನನಗೆ ಸಿಕ್ಕಿರ್ತಕ್ಕಂಥ ಸತ್ಯ ಏನು ಅಂತಂದ್ರೆ, ನೀವು ಕೃಷ್ಣಾ ನದಿ ಹುಟ್ಟಿರುವಂತ ಜಾಗೆ ಯಾವುದು? ಮಹಾಬಲೇಶ್ವರ, ಮಹಾರಾಷ್ಟ್ರದೊಳಗೈತ್ರಿ. ನಾನು ಅಲ್ಲಿ ಹೋಗಿ ಬಂದೀನಿ. ಅದು 2 ಬೈ 2 ಸೈಜ್ನಾಗ ಹುಟ್ಟೈತ್ರಿ, 2, 2.5 ಸೈಜ್. ಅಲ್ಲಿಂದ ಹರ್ಕೊಂಡು ಮಹಾರಾಷ್ಟ್ರ ಸುತ್ತಕೊಂಡು, ಕರ್ನಾಟಕವನ್ನು ಸುತ್ತಕೊಂಡು ಆಂಧ್ರ ಪ್ರದೇಶಕ್ಕೆ ಹೋಗಿ ಇದು ಸಮುದ್ರನ ಸೇರ್ತದೆ. ಈ ನದಿ ಹುಟ್ಟಿರೋ ಜಾಗದಿಂದ ಸಮುದ್ರಕ್ಕೆ ಸೇರುವವರೆಗೆ ಎಂತಹ ಅದ್ಭುತ ಜಲ ಸಂಸ್ಕೃತಿಯನ್ನ ನಿರ್ಮಾಣ ಮಾಡಿತ್ತಂದ್ರ, ಅದು ಅವೈದಿಕ ಸಂಸ್ಕೃತಿಯನ್ನ ನಿರ್ಮಾಣ ಮಾಡಿದೆ ಅಂತಕ್ಕಂಥ ಸತ್ಯ ಗೊತ್ತಾಯ್ತು. ಕೃಷ್ಣಾ ನದಿ ಹುಟ್ಟಿನಿಂದ ಎರಡೂ ದಂಡಿನಲ್ಲಿ ಜೈನ ಸಂಸ್ಕೃತಿ ಅಭಿವೃದ್ಧಿ ಹೊಂದಿದೆ. ಅದು ಅವೈದಿಕ ಪರಂಪರೆ. ಕರ್ನಾಟಕಕ್ಕೆ ಬಂದು ಅದು ಕೂಡಲ ಸಂಗಮದಲ್ಲಿ ಮಲಪ್ರಭೆಯನ್ನ ಸೇರಿಸ್ಕೊಳ್ಳುತ್ತೆ. ಇದು ಬಸವಣ್ಣನ ಕರ್ಮಭೂಮಿ. ಒಂದು ಕಾಲದಲ್ಲಿ ಕಾಲಾಮುಖಿ, ಲಕುಲೀಶ, ಆಗಮಿಕ ಶೈವ, ಈ ತರ ಹಲವಾರು ಶೈವ ಧರ್ಮದ ಪಂಥಗಳು, ವೈಷ್ಣವ ಶೈವಗಳು, ಇಂಥ ಎಲ್ಲ ಶೈವ ಪಂಥಗಳು ಒಗ್ಗೂಡಿಕೊಂಡು ಇಲ್ಲಿ ಅದ್ಭುತ ನಾಗರಿಕತೆಯನ್ನ ಕಟ್ಟಿರ್ತಕ್ಕಂತಹ ಒಂದು ಅವೈದಿಕ ಸಂಸ್ಕೃತಿಗೆ, ಅಂತಹ ಸಂಸ್ಕೃತಿಯ ಹುಟ್ಟಿಗೆ ಕಾರಣ ಆಗಿರ್ತಕ್ಕಂಥ ಜಾಗ ಇದು. ಬಸವಣ್ಣ ಇಲ್ಲೇ ವಿದ್ಯೆಯನ್ನ ಪಡ್ಕೊಂಡ್ರು. ಬಸವಣ್ಣ, ಬಸವಣ್ಣನ ಅಕ್ಕ, ಬಸವಣ್ಣನ ಅಳಿಯ ಚನ್ನ ಬಸವಣ್ಣ, ಮೂರು ಜನ ಓದಿರ್ತಕ್ಕಂತಹ ಜಾಗೆ. ಲಿಂಗಾಯತ ಧರ್ಮದ ಬೀಜಗಳನ್ನ ಸೃಷ್ಟಿ ಮಾಡಿರ್ತಕ್ಕಂಥ ಜಾಗ ಇದು. ಲಿಂಗಾಯತ ಅವೈದಿಕ ಬೀಜಗಳನ್ನ ಬಸವಣ್ಣ ಇಲ್ಲಿ ಸೃಷ್ಟಿ ಮಾಡಿ ಅದನ್ನ ಕಲ್ಯಾಣಕ್ಕೆ ತಗೊಂಡು ಹೋಗಿ ನಾಟಿ ಮಾಡಿರ್ತಕ್ಕಂತಹ, ಅದಕ್ಕೆ ಸಾಕ್ಷಿಯಾಗಿರ್ತಕ್ಕಂತಹ ಜಾಗ ಇದು. ಅಂದ್ರೆ ಇದು ಕೂಡ ಲಿಂಗಾಯತ ಧರ್ಮ ಅವೈದಿಕ ಸಂಸ್ಕೃತಿಯನ್ನ ಹುಟ್ಟಿ ಹಾಕಿರ್ತಕ್ಕಂಥದ್ದು. ಮುಂದೆ ಕೃಷ್ಣೆ ಮುಂದೆ ಆಂಧ್ರ ಪ್ರದೇಶಕ್ಕೆ ಹರಿದು ಹೋಗುತ್ತೆ.
ನಾಗಾರ್ಜುನ ಕೊಂಡದಲ್ಲಿ ಅವೈದಿಕ ಪರಂಪರೆ, ಬೌದ್ಧ ಧರ್ಮದ ನಾಗಾರ್ಜುನ ಕೊಂಡವನ್ನ ಅದ್ಭುತ ಅವೈದಿಕ ಪರಂಪರೆಯನ್ನು ಸೃಷ್ಟಿ ಮಾಡಿರ್ತಕ್ಕಂತಹ ನದಿ ಇದು. ಈ ನದಿ ಎಲ್ಲಿ ಹುಟ್ಟುತ್ತೆ, ಎಲ್ಲೇ ಹೋಗಿ ಸೇರ್ಕೊಳ್ಳುತ್ತೆ, ಅಲ್ಲಿ ಈ ದೇಶದ ವೈದಿಕ ಸಂಸ್ಕೃತಿಗೆ ವಿರುದ್ಧವಾಗಿರ್ತಕ್ಕಂಥ ಅವೈದಿಕ ಪರಂಪರೆಯನ್ನ, ಸ್ವಾತಂತ್ರ್ಯ, ಸಹೋದರತೆ, ಸಮಾನತೆಯನ್ನು ಕೊಟ್ಟಿರ್ತಕ್ಕಂತಹ ಪಂಥಗಳನ್ನ, ಧರ್ಮಗಳನ್ನ ಹುಟ್ಟಿ ಹಾಕಿರ್ತಕ್ಕಂಥ ನದಿ. ಅದಕ್ಕೆ ಈ ನದಿಗೆ ಪಂಚಪವಿತ್ರ ನದಿಗಳಲ್ಲಿ ಸೇರಿಸಿಲ್ಲ. ಇದು ಇತಿಹಾಸ. ಸೊ ನಾನು ಅಂದ್ಕೊಂಡೆ, ಮಾನ್ಯ ಶಾಸಕರಿಗೆ ನಿವೇದನೆ ಮಾಡಿದೆ, ಇಂತಹ ಜಾಗದಿಂದ ಇಲ್ಲೇ ಏನು ಲಿಂಗಾಯತ ಧರ್ಮದ ಬೀಜಗಳು ಹುಟ್ಟಿದವೋ ಈ ಕೂಡಲ ಸಂಗಮದಲ್ಲಿ, ಈ ಜಾಗದಿಂದನೇ ನಾವು ಬಸವಣ್ಣನವರ 12ನೇ ಶತಮಾನದಾಗ ಬಸವಣ್ಣನವರು ಏನು ಕ್ರಾಂತಿಯನ್ನು ಹುಟ್ಟಾಕಿದ್ರು, ಅವರ ಕ್ರಾಂತಿಯ ಸದಾಶಯ ಏನಿತ್ತು ಅದನ್ನ 800 ವರ್ಷಗಳ ನಂತರ 20ನೇ ಶತಮಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಮೂಲಕ ಕೊಟ್ಟರು. ಆ ಬಸವಣ್ಣನ ಕನಸುಗಳನ್ನ, ಸಂವಿಧಾನದ ಕನಸುಗಳನ್ನ ಇನ್ನೂ ಒಪ್ಕೊಳ್ಳದೆ ಇರತಕ್ಕಂತಹ ಜನ ಸಮುದಾಯ, ಸಂಘಟನೆಗಳು ಬಲಪಂಥೀಯವಾದ, ಕೋಮುವಾದ, ಜಾತಿವಾದ ಅಂತಕ್ಕಂಥ ವಿಷವಾದಗಳು ಇವತ್ತು ನಮ್ಮ ಜನರ ಮಧ್ಯೆ ಕೆಲಸ ಮಾಡ್ತಾ ಇವೆ. ಇದಕ್ಕೆ ತಕ್ಕದಾದಂತಹ ಒಂದು ಸಂದೇಶವನ್ನು ಕೊಡಬೇಕು. 12ನೇ ಶತಮಾನಕ್ಕೆ ನಾವು ವಾಪಸ್ ಹೋಗಿ 20ನೇ ಶತಮಾನದ ಸಂವಿಧಾನದ ಆಶಯಗಳನ್ನ ಈ ಇಬ್ಬರು ಮಹಾಪುರುಷರ ಮೂಲಕ ಗಟ್ಟಿಗೊಳಿಸ್ತಕ್ಕಂತಹ ಒಂದು ಜವಾಬ್ದಾರಿ ಈ ಸದ್ಯ ಇದೆ. ಅದನ್ನ ಇಂತಹ ಬಸವಣ್ಣನವರ ಕರ್ಮಭೂಮಿಯಿಂದ ಅದನ್ನ ಪ್ರಾರಂಭ ಮಾಡೋಣ. ಬಹಳ ಅದ್ಭುತ ಸಂದೇಶ ಐತಿ ಇದ್ರೊಳಗೆ. ಇದನ್ನ ನಾವು ನನಗಾಗಲೇ ಜ್ಞಾನಪ್ರಕಾಶ್ ಸ್ವಾಮೀಜಿಗಳು ಹೇಳ್ತಿದ್ರು, ಅವ್ರು ಬರ್ತಿದ್ದಂಗನೆ ಬೀದರ್ದಿಂದ ಒಂದು ಫೋನ್ ಬಂದೈತಂತ್ರಿ ಶಾಸಕರು ಬೀದರ್ದಿಂದ. ಅವ್ರು ಹೇಳಿದ್ರಂತ, ಅವ್ರು ಹೇಳ್ತಾರದ ನಮ್ಯಾಗ, ಏನು ಬಸವ ಭೀಮ ಸಂಗಮ ಈ ಟೈಟಲ್ ಕರ್ನಾಟಕದೊಳಗೆ ಅದು ಹೆಂಗಾಗೈತೆ ಅಂದ್ರ, ಇದು ಆಗಬೇಕಾಗಿತ್ತು. ಬಸವವಾದಿಗಳು, ಅಂಬೇಡ್ಕರ್ವಾದಿಗಳು ಇವರಿಬ್ಬರು ಸೇರಿದ್ರೆ ಕರ್ನಾಟಕದ ಸಾಮಾಜಿಕ ಮತ್ತು ರಾಜಕೀಯ ಬದಲಾಗುತ್ತೆ, ಇದು ಆಗಲೇಬೇಕು.
ಅದಕ್ಕೆ ಅವರು ಹೇಳಿದ್ರಂತ ಸ್ವಾಮೀಜಿಗಳು ನನಗೆ ಹೇಳಿದ್ರು, ಮಹಾರಾಜರೇ ಎಂತ ಜಾದೂ ಮಾಡಿಬಿಟ್ಟಿರಿ ನೀವು ಈ ಟೈಟಲ್ ಇಟ್ಟು. ಅಲ್ಲಿ ಒಬ್ಬ ತಹಸೀಲ್ದಾರ್ ಬೀದರ್ದಿಂದ ಏನು ನನಗೆ ಕಾಲ್ ಮಾಡ್ತಾರ, ಕೂಡಲ ಸಂಗಮದಾಗ ನೀವು ಇವತ್ತೇನು ಪ್ರಾರಂಭ ಮಾಡಿರಿ, ಬಸವ ಕಲ್ಯಾಣ ತನಕ ಇದು ಬರಬೇಕು ಅಂತೇಳಿ ಅವರಿಗೆ ಸಂದೇಶ ಕೊಟ್ಟಾರ ಅವರು. ಅದಕ್ಕೆ ನಾನು ಇದನ್ನ ಮುಂಚೆನೆ ಶಾಸಕರ ಗೃಹ ಕಚೇರಿ ಒಳಗ ಈ ಸದ್ಯ ನಮಗೆ ಪಕ್ಕಾ ಬಸವಣ್ಣನ ಅನುಯಾಯಿ ಬೇಕಾಗಿತ್ತು, ನಾವು ಹುಡುಕ್ಯಾಡಕತ್ತಿದ್ವಿ. ಅದು ಪಕ್ಕಾ ಬಸವಣ್ಣನ ಅನುಯಾಯಿ ಬಸವಣ್ಣನ ಐಕ್ಯ ಸ್ಥಳದೊಳಗ ಅದನ್ನ ಅದು ವಿಜಯಾನಂದ ಕಾಶಪ್ಪನವ್ರು ಅಂತೇಳಿ ನಾವು ಉಟ್ಕೊಂಡ್ವಿ. ನಾನು ಅವ್ರಿಗೆ ಅವತ್ತನೇ ಹೇಳಿದೆ, ಅವತ್ತು ಎಲ್ಲರೂ ಕೂಡ ಬೆಂಬಲಿಸಿದ್ರು ನಮ್ಮ ಸ್ನೇಹಿತರು, ನೀವು ಬಹಳ ಸೂಕ್ತವಾದಂತಹ ತೀರ್ಮಾನ ತಗೊಂಡಿರಿ. ವಿಜಯಾನಂದ ಕಾಶಪ್ಪನವ್ರನ್ನ ಸೇರಿಸ್ಕೊಂಡು ಈ ಬಸವ ಭೀಮ ಸಂಗಮವನ್ನ, ಅಂದರೆ ಕರ್ನಾಟಕದಲ್ಲಿ ನಿರ್ಣಾಯಕ ಆಗಿರ್ತಕ್ಕಂತಹ ಈ ಜನಸಮುದಾಯಗಳನ್ನ ಒಗ್ಗೂಡಿಸುವುದರ ಮೂಲಕ ಸಾಮಾಜಿಕ ಮತ್ತು ರಾಜಕೀಯ ಚೇಂಜಸ್ ಖಂಡಿತ ಕೆಲವೇ ದಿನಗಳಲ್ಲಿ ಬರಲಿಕ್ಕೆ ಸಾಧ್ಯ ಅಂತೇಳಿ ಅಂದ್ರು. ಅದಕ್ಕಂತ ಒಬ್ಬ ಸೂಕ್ತ ವ್ಯಕ್ತಿಯನ್ನ ಇವತ್ತು ಅಧ್ಯಕ್ಷತೆಯನ್ನ ಆಯ್ಕೆ ಮಾಡಿ ಅವ್ರ ಮೂಲಕ ಇಡೀ ಕರ್ನಾಟಕಕ್ಕೆ ನಾವು ಸಂದೇಶ ಕೊಡಕತ್ತೀವಿ. ಅದಕ್ಕೆ ಇದನ್ನ ನಾನು ಮೈಸೂರಿನ ಜ್ಞಾನಪ್ರಕಾಶ್ ಸ್ವಾಮೀಜಿಗಳಿಗೂ ಹೇಳಿದೆ, ಮತ್ತು ಅವರು ಅದಕ್ಕೆ ಕಮಿಟ್ ಆಗ್ಯಾರ. ಈ ಟೈಟಲ್ ಕೇಳಿ ಅವ್ರು ಹೇಳಿದ್ರೆ, ಈ ಟೈಟಲ್ ಹೇಳಿದ್ರಿಂದ ಅವ್ರಿಗೆ ನಿನ್ನೆ ಇವತ್ತು ಬರಕ್ ಸಾಧ್ಯ ಆಗಿತ್ತಿಲ್ಲ ಅಂದ್ರೆ ಅವ್ರಿಗೆ ದಿಗ್ಬಂಧನ ಹಾಕಿದ್ರು ಅಲ್ಲಿ ಕಾರ್ಯಕ್ರಮಕ್ಕೆ. ಸ್ವಾಮೀಜಿಗಳು, ಮಾನ್ಯ ಗೋಪಿನಾಥ್ ಸಾಹೇಬರು, ನಾವೆಲ್ಲರೂ ಸೇರ್ಕೊಂಡು ಇದನ್ನ ನಮ್ಮ ವಿಜಯಾನಂದ ಕಾಶಪ್ಪನವರ ಸಾಹೇಬರ ನೇತೃತ್ವದೊಳಗ ಇಡೀ ರಾಜ್ಯ ತುಂಬ ತಗೊಂಡು ಹೋಗ್ತಕ್ಕಂಥ ಒಂದು ಪ್ರತಿಜ್ಞೆಯನ್ನ ಇವತ್ತು ಇದನ್ನ ನಾವು ಮಾಡಾಕತ್ತೀವಿ. ಸೊ ಬಂಧುಗಳೇ, ಯಾಕೆ ಇದು ಅವಶ್ಯಕತೆ ಅಂತಂದ್ರೆ, ಬಸವಣ್ಣ ಅವ್ರಕ್ಕಿಂತ ಮುಂಚೆ ಗೌತಮ ಬುದ್ಧರು, ಗೌತಮ ಬುದ್ಧರಿಗಿಂತ ಮುಂಚೆ ಲೋಕಾಯುತರು ಕ್ರಿಯೇಟ್ ಮಾಡಿದಾಗ ವೇದಗಳು ಈ ದೇಶದೊಳಗೆ ಏನು ಬಂದು ಹುಟ್ಟುಕೊಂಡು ಭೇದ ಸಂಸ್ಕೃತಿ ಪ್ರಾರಂಭ ಆಯಿತು. ಸಮಾಜನ ಒಡಿತಕ್ಕಂಥ ಕೆಲಸವನ್ನ ವೈದಿಕರು ಒಂದು ಪ್ರಾಚೀನ ಭಾರತದಲ್ಲಿ ಒಂದು ಐತಿಹಾಸಿಕ ಕಾಲಘಟ್ಟದಲ್ಲಿ ಸಮಾಜವನ್ನ ವೇದಗಳ ಮೂಲಕ ಒಡಿತಕ್ಕಂಥ ಕೆಲಸ ಮಾಡಿದರು.
ಆ ವೇದಗಳು ಅದು ಪುರುಷ ಸೂಕ್ತ ರಚನೆ ಆಗ್ತಕ್ಕಂಥ ಕಾಲಘಟ್ಟದಲ್ಲಿ ಸಮಾಜನ ನಾಲ್ಕು ವರ್ಣ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತೇಳಿ ಒಡೆದು ಹಾಕಿ ಇದನ್ನ ಮನುಷ್ಯರು ಯಾರು ಮಾಡಿಲ್ಲ, ದೇವರ ಮಾಡ್ಯಾನ ಅಂತೇಳಿ ವೇದಗಳು ಅಪೌರುಷ ಅಂತೇಳಿ ಬರೆದು, ವೇದಗಳು ಅಪೌರುಷ ಅದು ಹೆಂಗಾಗ್ಲಿಕ್ಕೆ ಸಾಧ್ಯ ಅಂತೇಳಿ ಲೋಕಾಯುಕ್ತರು ಇದನ್ನ ಪ್ರಶ್ನೆ ಮಾಡಿದ್ರು. ಬ್ರಾಹ್ಮಣ ಸೃಷ್ಟಿಕರ್ತನ ಮುಖಭಾಗದಲ್ಲಿ ಹುಟ್ಟ್ಯಾನ, ಅದಕ್ಕಾತ ಶ್ರೇಷ್ಠ. ಸೃಷ್ಟಿಕರ್ತನ ಭುಜಭಾಗದಲ್ಲಿ ಹುಟ್ಟಿದವರು ಕ್ಷತ್ರಿಯರು, ಸೃಷ್ಟಿಕರ್ತನ ತೊಡೆ ಭಾಗದಲ್ಲಿ ಹುಟ್ಟಿದವರು ವೈಶ್ಯರು, ಸೃಷ್ಟಿಕರ್ತನ ಪಾದದಲ್ಲಿ ಹುಟ್ಟಿದವರು ಶೂದ್ರರು. ಇವತ್ತಿನ SC STಗಳು ಯಾರು ಶೂದ್ರರಲ್ಲ. ಇವ್ರನ್ನ ಅವರ್ಣೀಯರು ಅಂತ ಕರೀತಾರ, ಇವ್ರನ್ನ ಅತಿ ಶೂದ್ರ ಅಂತ ಕರೀತಾರೆ. ಕರ್ನಾಟಕದೊಳಗ ಲಿಂಗಾಯತರಿಂದ ಹಿಡಿದು OBC ಪಟ್ಟಿಯೊಳಗೆ ಬರ್ತಕ್ಕಂತಹ 333 ಜಾತಿ, ರಾಷ್ಟ್ರ ಮಟ್ಟದಲ್ಲಿ 3648 ಜಾತಿ OBCಗಳದಾವ. ಇವರೆಲ್ಲರೂ ಶೂದ್ರರು. ಕರ್ನಾಟಕದೊಳಗೆ ಲಿಂಗಾಯತರು ಶೂದ್ರರು. ಶೂದ್ರ ಅನ್ನೋ ಕಾರಣಕ್ಕೆ ಲಿಂಗಾಯತ ಅನ್ನೋದು ಒಂದು ಧರ್ಮ ಅಂತ ಇನ್ನೂ ತನಕನೂ ಅವ್ರು ಒಪ್ಕೊಳಕ್ ತಯಾರಿಲ್ಲ. ಸೊ ಇದು ಇತಿಹಾಸ ಐತಿ, ಇದು ವೇದಗಳ ಕಾಲದೊಳಗೆ ಹುಟ್ಟಿದ್ದು. ಇದನ್ನ ಮೊದಲು ಪ್ರಶ್ನೆ ಮಾಡಿದವರು ಲೋಕಾಯುಕ್ತರು. ಲೋಕಾಯುಕ್ತರನ್ನ ಫಿನಿಶ್ ಮಾಡಿದ್ರು. ವೈದಿಕರು ಅವ್ರನ್ನ ಪ್ರಶ್ನೆ ಮಾಡ್ತಕ್ಕಂತಹ ವರ್ಣ ವ್ಯವಸ್ಥೆಯನ್ನ, ಜಾತಿ ವ್ಯವಸ್ಥೆಯನ್ನ, ಈ ತರದ ಭೇದ ಸಂಸ್ಕೃತಿಯನ್ನ ಯಾರು ಪ್ರಶ್ನೆ ಮಾಡಿದ್ರು ಅವ್ರನ್ನ ಹುಟ್ಟಡಗಿಸ್ತಕ್ಕಂಥ ಕೆಲಸವನ್ನ ಪ್ರಾಚೀನ ಭಾರತದಿಂದಲೂ ಮಾಡಿದ್ರು. ನಂತರ ಗೌತಮ ಬುದ್ಧ ಇದನ್ನ ಪ್ರಶ್ನೆ ಮಾಡಿ ದೊಡ್ಡ ಚಳವಳಿಯನ್ನ ಕಟ್ಟಿದ್ರು. ನಾನು ಜಾತಿಯನ್ನ ಒಪ್ಪಿಕೊಳ್ಳೋದಿಲ್ಲ, ಯಜ್ಞ ಒಂದು ಧರ್ಮ ಅನ್ನೋದನ್ನ ಒಪ್ಪಿಕೊಳ್ಳೋದಿಲ್ಲ, ವೇದಗಳನ್ನ ಒಪ್ಪಿಕೊಳ್ಳೋದಿಲ್ಲ, ಎಲ್ಲರೂ ಸಮಾನತೆರಾಗಿ ಏನು ಸಮಾನವಾಗಿ ಬದುಕಬೇಕಾದಂತಹ ಒಂದು ಸಿದ್ಧಾಂತವನ್ನ ಆತ ಕೊಟ್ಟ. ಆದ್ರೆ ಅವನ ಧರ್ಮನು ಮುಗಿಸಿದ್ರು. ಬೇರೆ ಬೇರೆ ಪ್ರಪಂಚದ ಬೇರೆ ಬೇರೆ ದೇಶಗಳಲ್ಲಿ ಬೌದ್ಧ ಧರ್ಮ ಐತಿ, ಆದ್ರೆ ಭಾರತ ದೇಶದಲ್ಲಿ ಅದನ್ನ ಮೂಲೋತ್ಪಟ್ಟನೆ ಮಾಡಿಬಿಟ್ರು. 12ನೇ ಶತಮಾನದಲ್ಲಿ ಬೌದ್ಧ ಪರಂಪರೆಯ ಮುಂದುವರಿಕೆಯ ಭಾಗವಾಗಿ ಬಸವಣ್ಣನವರು ಆಗಮಿಕ ಶುದ್ಧ ಶೈವ ಬ್ರಾಹ್ಮಣರ ಜಾತಿಯೊಳಗೆ ಹುಟ್ಟಿರ್ತಕ್ಕಂಥ ಬಸವಣ್ಣ ಎಂತಹ ಸಂಸ್ಕೃತಿಯನ್ನ ಕಟ್ಟಿದ್ರಂತಂದ್ರ ತನ್ನನ್ನ ತನ್ನ ಜಾತಿಯನ್ನ ಕೀಳೈಸ್ಕೊಂಡು, ನೋಡ್ರಿ ಅವರೆಲ್ಲ ವಚನಗಳನ್ನ ನೀವು ಓದ್ರಿ, ಅವ್ರ ವಚನದೊಳಗ ಅಣ್ಣ, ಅಪ್ಪ, ಬಪ್ಪ, ಅಕ್ಕ, ಅವ್ವ, ಅಯ್ಯ, ಈ ಎಲ್ಲ ಶಬ್ದಗಳನ್ನ ಇವು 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 ಕೇಳಕ್ ಆಗಿನ ಕಾಲದಾಗ, ಯಾಕಂದ್ರೆ ನಾವು ನಾಡಗೌಡ್ರು ಹೇಳಲ್ಲ, ಇವ ಯಾರು, ಇವ ಯಾವ, ಇವ ಯಾವ ಅಂತ ಕೇಳುವಂತ ಕಾಲಘಟ್ಟದೊಳಗ ಇವನಾರವ ಅಂದ್ರೆ ಇವ ಯಾರ ಪೈಕಿ, ಇವನ ಯಾರವ, ಇವ ಯಾರ ಪೈಕಿ ಅಂತ ಕೇಳುವಂತ ಕಾಲಘಟ್ಟದೊಳಗ ಇವ ನಮ್ಮಣ್ಣ, ಇವ ನಮ್ಮ ತಮ್ಮ, ಈಕಿ ನಮ್ಮವ್ವ, ಈಕಿ ನಮ್ಮ ಅಕ್ಕ, ನನಕ್ಕಿಂತ ಸಣ್ಣವ್ರು ಯಾರು ಇಲ್ಲ, ನನಕ್ಕಿಂತ ದೊಡ್ಡವ್ರು ಎಲ್ಲಾರು ಅಂತ ಹೇಳಿ, ನನಕ್ಕಿಂತ ಸಣ್ಣ ನನ್ನ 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 ನಾ ಎಲ್ಲರಿಗಿಂತ ಸಣ್ಣ ಅಂತ ಹೇಳಿದ ಬಸವಣ್ಣ. ಎನಗಿಂತ ಕಿರಿಯರಿಲ್ಲ ಅಂದ್ರೆ ನಾನ ಎಲ್ಲರಿಗಿಂತ ಸಣ್ಣವ, ನಾನ ಎಲ್ಲರಿಗಿಂತ ಸಣ್ಣವ. ಈ ಈ ಈ ಕಲ್ಚರ್ ಏನೈತಲ್ಲ, ಈ ಕಲ್ಚರ್ 12ನೇ ಶತಮಾನದಾಗ ಇದು ಬಂಧುತ್ವವನ್ನು ಬೇಯಿಸತಕ್ಕಂಥ ಕಲ್ಚರ್. ಅವನಾರವ ಅವನಾರವ ಅಂತ ಹಂಗೆ ಹೇಳೋದು ಬೇಡ. ಇವ ನಮ್ಮಣ್ಣ, ಈಕೆ ನಮ್ಮವ್ವ, ಈಕೆ ನಮ್ಮಕ್ಕ, ಈ ಥರ ಎಲ್ಲ ಜಾತಿಗಳನ್ನು ಒಳಗೊಂಡು ಬಸವಣ್ಣ ಏನು ಲಿಂಗಾಯತ ಧರ್ಮವನ್ನು ಕಟ್ಟಿದ. 770 ಜಾತಿಗಳ ಮುಖಂಡರುಗಳನ್ನ ಅನುಭವ ಮಂಟಪದೊಳಗೆ ತಗೊಂಡು ಬಂದು ಕುಂದಿರಿಸಿ ಒಂದು ಸಾಮೂಹಿಕ ನಾಯಕತ್ವದಲ್ಲಿ ನೋಡ್ರಿ, ಈ ತಬಲಾ ಬಡಿಯುವಂತಹ ಜಾತಿ ಯಾರು? ಆ? ಅಲ್ಲಮ ಪ್ರಭುಗಳು ತಬಲಾ ಬಡಿ ಜಾತ್ರೆ ಅವ್ರದ್ದು. ದೇವಸ್ಥಾನದೊಳಗ ಇದು ಜಾತಿ ಹೆಂಗಾಗೈತೆ ಅಂದ್ರೆ ತಬಲಾ ಬಡಿಯಕ್ಕೂ ಒಂದು ಜಾತಿ ಐತಿ. ಅಲ್ಲ ಅಲ್ಲ ಅಲ್ಲ, ತಬಲಾ ಬಡಿಯೋ ಜಾತಿ ಅಂತ ಅಂದ್ಕೊಡ್ರಿ. ತಬಲಾ ಬಡಿಯಕ್ ಒಂದು ಜಾತಿ ಐತಿ. ಅಂತಹ ಕನಿಷ್ಠ ನಟುವರ ಜಾತಿ, ನಟುವರ ಜಾತಿಗೆ ಸೇರಿರ್ತಕ್ಕಂತಹ ಅಲ್ಲಮ ಪ್ರಭುನ ಅಂದ್ರೆ ಆತನು ಕೂಡ ಅನ್ಟಚಬಲ್ ಕಮ್ಯುನಿಟಿ. ಈ ಸಮಾಜದೊಳಗೆ ಎಂತಹ ಅಸ್ಪೃಶ್ಯತೆಯನ್ನ ಹುಟ್ಟು ಹಾಕಿದ್ರು ಅಂತಂದ್ರ, ಕೆಲವು ಜಾತಿಯ ಜನರು ಮುಟ್ಟಿದ್ರೆ ಮೈಲಿಗೆಯನ್ನ ಉಂಟು ಮಾಡ್ತಕ್ಕಂತ ಜನ. ಕೆಲವು ಜಾತಿ ಜನರು ಮುಟ್ಟಿದ್ರೆ ಮೈಲಿಗೆ ಹಾಕೈತಿ. ಇನ್ನು ಕೆಲವು ಜಾತಿ ಜನ ಕಣ್ಣಿಂದ ನೋಡಿದ್ರೆ ಮೈಲಿಗೆ ಆಗುತ್ತೆ. ಅವ್ರನ್ನ ಅನ್ಸಿಯೇಬಲ್ಸ್ ಅಂತ ಕರೀತಾರ. ಅವ್ರನ್ನ ಅನ್ಸಿಯೇಬಲ್ಸ್, ದೃಶ್ಯ ಏನೋ ಏನಂತಾರ ಅವರಿಗೆ, ಅದೃಶ್ಯಾಚಾರಿ ಜಾತಿ. ಅದೃಶ್ಯಾಚಾರಿ ಜಾತಿ ಅಂದ್ರೆ ದೊಡ್ಡ ಜಾತಿಯವ್ರ ಕಣ್ಣಿಗೆ ಅವ್ರು ಕಾಣಬಾರ್ದು. ಈ ವೈದಿಕ ಮಹಾಶಯರು ಈ ಸಮಾಜದೊಳಗೆ ಹುಟ್ಟಾಕಿ ಇದಕ್ಕೆ ಕರೆಕ್ಟ್ ಆಗಿ ಟ್ರೀಟ್ಮೆಂಟ್ ಕೊಟ್ಟವರು ಬಸವಣ್ಣ 12ನೇ ಶತಮಾನದಾಗ. ಯಾರನ್ನ ನೋಡಬಾರ್ದು ಅಂತ ಹೇಳಿದ್ರು. ನಿಮ್ಗೆ ಇನ್ನೊಂದು ಹೇಳ್ತೀನಿ, ನೋಡಬಾರ್ದು ಜಾತಿಗೆ ಸೇರಿದವ್ರು ಯಾರು ಗೊತ್ತಾ ಸರ್? ಡಾಕ್ಟರ್ ರಾಜ್ಕುಮಾರ್.
ಈಡಿಗ ಸಮುದಾಯದವರು ಅನ್ಸಿಯಬಲ್ಸ್ ಅವರು. ಈ SC ಮಂದಿ ಅಂತ ನೀವು ಹೇಳ್ತಿರಲ್ಲ, ಇವ್ರನ್ನ ಮುಟ್ಟಿದ್ರಟ ಮೈಲಿಗೆ ಆಕತಿ ಇವ್ರನ್ನ. ನೀವು ಅವ್ರನ್ನ ಮುಟ್ಬೇಕಾದ್ರೆ ಅವ್ರ ಸಮೀಪ ಹೋಗಿ ಟಚ್ ಮಾಡ್ಬೇಕು ಅವರು. ಆದ್ರೆ ರಾಜ್ಕುಮಾರ್ ಕಾಸ್ಟ್ ಐತಲ್ಲ, ಅವ್ರನ್ನ ನೋಡ್ತಿದ್ದಂಗ ಮೈಲಿಗೆ ಆಕತ್ತ ಅವ್ರನ್ನ. ಡಾಕ್ಟರ್ ರಾಜ್ಕುಮಾರ್ ಅದ್ರಲ್ಲ, ಕರ್ನಾಟಕದ ಪ್ರಖ್ಯಾತ ನಟರು, ಈಡಿಗ ಸಮುದಾಯ. ಅಂದ್ರೆ ಅಂಥವು ಜಾತಿ ಅದಾವ ಇಲ್ಲಿ. ಬಸವಣ್ಣ ಕರೆಕ್ಟ್ ಡಾಕ್ಟರ್ ಆಗಿ 12ನೇ ಶತಮಾನದಾಗ ಇದನ್ನ ಟ್ರೀಟ್ ಮಾಡಿ ಹೆಂಗೆ ತನ್ನನ್ನ ತಾ ಕೀಳೈಸ್ಕೊಂಡ ಅಂದ್ರೆ ಬಸವಣ್ಣ ಈ ಮಾದರ ಚೆನ್ನಯ್ಯನ ದಾಸಿ ಮಗ. ನೋಡ್ರಿ, ಅವ್ರು ಹೇಳ್ತಾರೆ ಮಾದರ ಚೆನ್ನಯ್ಯನ ದಾಸಿ ಮಗ, ಡೋಹರ ಕಕ್ಕಯ್ಯನ ದಾಸಿ ಮಗಳಂತ. ಅವ್ರ ಮಕ್ಕಳಲ್ರಿ ಡೈರೆಕ್ಟ್ ಆಗಿ. ಬಸವಣ್ಣನ ಚಿಂತನೆ ನೋಡ್ರಿ ನೀವು. ಮಾದಿಗರ ಚೆನ್ನಯ್ಯನ ಮನಿಯೊಳಗ ದಾಸಿ ಕೆಲಸ, ದಾಸನ ಕೆಲಸ ಮಾಡ್ತಕ್ಕಂಥವನು ಅವನು ಗುಲಾಮ. ಅವ ಡೋಹರ ಕಕ್ಕಯ್ಯನ ಮನಿಯೊಳಗ ದಾಸಿ ಕೆಲಸ ಮಾಡಕ್ಕಿ ಅವ್ರಿಬ್ರು ಕೂಡಿ ಕುಳ್ಳಾರ್ಸಕ್ ಹೋದ್ರಂತ. ಕುಳ್ಳಾರ್ಸಕ್ ಹೊಲಕ್ಕೆ ಕುಳ್ಳಾರ್ಸಕ್ ಹೋದ್ರು. ಕುಳ್ಳಾರ್ಸಕ್ ಹೋಗಿ ಇಬ್ರು ಸಂಘ ಮಾಡಿದ್ರು. ಅವರು ಇಬ್ಬರಿಗೂ ಹುಟ್ಟಿದ ಮಗ ಅಂತ ಬಸವಣ್ಣ ಹೇಳ್ಕೊಂಡ. ಅವ ನಾನು ಏನು ಚೆನ್ನೈನ ಮಗ ಅಂತ ಅಷ್ಟೇ ಹೇಳಿಲ್ರಿ, ಅವ್ರ ಮನಿ ಒಳಗಿನ ದಾಸಿ ಮಗ. ಅಂದ್ರೆ ಯಾವ ಒಂದು ಅನ್ಟಚಬಲ್ ಟಚಬಲ್ ಕಮ್ಯುನಿಟಿ ಐತಲ್ಲ, ಅಂಥವ್ರ ಮನಿಯೊಳಗ ಜೀತಗಾರಿಕೆ ಮಾಡ್ತಕ್ಕಂಥವ್ರಿಗೆ ಹುಟ್ಟಿದವನ ಅಂತ ಹೇಳ್ಕೊಂಡವ ಬಸವಣ್ಣ. ಈಗ ಏನಾಗೈತಿ, ಎಂತಹ ಸಿದ್ಧಾಂತವನ್ನ ಕೊಟ್ಟರು ಬಸವಣ್ಣನವರು ಅಂದ್ರೆ, ಬರೀ ಅವರು ನೋಡ್ರಿ ಶರಣು ಶರಣಾರ್ಥಿ. ಈ ಕಲ್ಯಾಣದೊಳಗ ಈ ಕ್ರಾಂತಿ ಚಾಲು ಮಾಡಿದಾಗ ಬಹುರೂಪಿ ಚೌಡಯ್ಯನವರು ಮತ್ತೆ ಏಕನಾಥ ಇವರಿಬ್ರು ಕೂಡಿ ಹೊಲಗೇರಿಗಳಿಗೆ ಹೋಗ್ತಿದ್ರು. ಬಸವಣ್ಣನ ಪ್ರೇರಣೆ ಹೆಂಗಿತ್ತಂತಂದ್ರೆ, ಮೇಲ್ಜಾತಿಗಳು ಶರಣರಾದ ಮ್ಯಾಗ ಅವರೊಳಗೆ ಸಾಕಷ್ಟು ಬದಲಾವಣೆ ಬಂದು ಮೇಲ್ಜಾತಿಗೆ ಸೇರಿರ್ತಕ್ಕಂತಹ ಹಲವಾರು ಜಾತಿಯವರಿಗೆ ಅದೊಂದು ಪ್ರೇರಣೆ ಬಂದು ಕೆಳ ಜಾತಿಯವ್ರನ್ನ ತಾಯ್ತನದಿಂದ ಅಪ್ಕೊಳ್ತಕ್ಕಂತಹ ಒಂದು ಪರಿವರ್ತನೆ. ಬಸವಣ್ಣನ ವಿಚಾರಗಳನ್ನು ಕೇಳಿ ಮೇಲ್ಜಾತಿಯವರು ಶರಣರಾದ ಮೇಲೆ ಆ ಎಲ್ಲಾ ಶರಣರು ಕೂಡಿಕೊಂಡು ಹೊಲಗೇರಿಗಳಿಗೆ ಹೋಗಿ ಅಲ್ಲಿರ್ತಕ್ಕಂಥ ಜನರನ್ನ ಕರ್ಕೊಂಡು ಬಂದು ಅವರಿಗೆ ಎಜುಕೇಶನ್ ಕೊಟ್ಟು ಅವರೆಲ್ಲರೂ ಅದ್ಭುತ ವಚನಕಾರರಾಗತಕ್ಕಂಥ ತರಬೇತಿಯನ್ನು ಕೊಟ್ಟು ಅವ್ರನ್ನ ಪರಿವರ್ತನೆ ಮಾಡಿರ್ತಕ್ಕಂಥದ್ದು ಐತಲ್ಲ, ಇದು ಸಣ್ಣ ಕೆಲಸ ಅಲ್ಲ. ಇದು ಯಾವುದು ಸಣ್ಣ ಕೆಲಸ ಅಲ್ಲ. ಒಂಥರ ಹೆಂಗಂದ್ರೆ 12ನೇ ಶತಮಾನದಾಗ ಬಸವಣ್ಣಂದು ಒಂಥರ ಮಿಂಚು ಬಗ್ಗಣ ಬಂದು ಗಪ್ಪಾಗುತ್ತಲ್ಲ, ಆ ತರ ಒಂದು ಶಕ್ತಿ ಇತ್ತದಕ್ಕೆ. ಸೊ ಅಂತಹ ಬಸವಣ್ಣ ಕೆಳಜಾತಿ ಶರಣ ಮೇಲ್ಜಾತಿ ಶರಣಗ ಅವ್ರು ನೋಡ್ತಿದ್ದಾಗ ಮೊದಲು ಒಂದು ಶರಣ ಹೇಳ್ಬೇಕು. ಇವ ಒಂದು ಶರಣ ಹೇಳ್ಯಾನಂದ್ರೆ ಅಪೋಸಿಟ್ ಇದ್ದವ ಎರಡು ಶರಣ ಹೇಳ್ಬೇಕು, ಶರಣು ಶರಣಾರ್ಥಿ ಅನ್ಬೇಕು. ಅವ ಮೊದಲ ಶರಣು ಶರಣಾರ್ಥಿ ಅಂತಂದ್ರೆ ಇವ ನೆಲ ಮುಟ್ಟಿ ನಮಸ್ಕಾರ ಮಾಡ್ಬೇಕು. ಇವ ನೆಲ ಮುಟ್ಟಿ ನಮಸ್ಕಾರ ಮಾಡ್ಯಾನಂದ್ರೆ ಅವ ಉದ್ದು ಬಿದ್ದು ನಮಸ್ಕಾರ ಮಾಡ್ಬೇಕು. ಅವ ಉದ್ದು ಬಿದ್ದು ನಮಸ್ಕಾರ ಮಾಡ್ಯಾನಂದ್ರೆ ಕರ್ಕೊಂಡೋಗಿ ಪಾದ ಪೂಜೆ ಮಾಡ್ಬೇಕು ಅವಂಗ. ಅಂದ್ರೆ ಇದು ಮುಟ್ಟಬೇಡ್ರಿ, ನೋಡ್ಬೇಡ್ರಿ, ಅವ್ರ ಕೂಡ ಮಾತಾಡಬೇಡ್ರಿ, ಅವ್ರ ಧ್ವನಿ ಕೇಳಿದ್ರೆ ಮೈಲಿಗೆ ಆಗತ್ತ ಅಂತ ಏನು ಹೇಳ್ತಿದ್ರಲ್ಲ, ಇದನ್ನ ಈ ತರ ರಾಜಮಾರ್ಗಗಳಲ್ಲಿ, ಗ್ರಾಮ ಮಾರ್ಗಗಳಲ್ಲಿ, ರಸ್ತಾಗಳಲ್ಲಿ ಕೆಳಜಾತಿಗಳನ್ನ, ಕೆಳಜಾತಿ ಶರಣರನ್ನ ಮುಟ್ಟುವುದು, ತಪ್ಪುವುದು, ಇಂತಹ ಕ್ರಿಯೆ ಮೂಲಕ ಅದ್ಭುತ ಪರಿವರ್ತನೆಯನ್ನು ತಗೊಂಡು ಬಂದ ಬಸವಣ್ಣ.